ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸುಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ದಿನ ತುಂಬ ಸುಲಭವಾಗಿ ಬೇಳೆ ಹೋಳಿಗೆ ಮಾಡಿರೋ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚ್ಕೊತೀನಿ ಸ್ನೇಹಿತರೆ. ಬನ್ನಿ, ಈ ಬೇಳೆ ಹೋಳಿಗೆ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ತೊಗರಿಬೇಳೆ, ಬೆಲ್ಲ, ಮೈದಾ ಹಿಟ್ಟು, ಚಿರೋಟಿ ರವೆ, ಏಲಕ್ಕಿ, ಎಣ್ಣೆ, ಚಿಟಿಕೆ ಉಪ್ಪು. ನಾನಿಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ 2 ಲೋಟ ತೊಗರಿಬೇಳೆನ ನೀಟಾಗಿ ವಾಶ್ ಮಾಡ್ಕೊತಿದ್ದೀನಿ 2-3 ಟೈಮು. ಇನ್ನೊಂದು ಪಾತ್ರೆಗೆ ನೀರು ಕಾಯಕ್ಕಿಟ್ಟಿದ್ದೆ. ನೋಡಿ, ಈ ನೀರು ಕಾದಿದೆ. ಇದಕ್ಕೆ ತೊಳೆದಿಟ್ಟಿರೋ ತೊಗರಿಬೇಳೆ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಬೇಳೆ ಬೇಯಿಸ್ಕೊಳಕ್ಕೆ, ಹೋಳಿಗೆ ಮಾಡೋಕ್ಕೆ ಯಾವಾಗಲೂ ನಾವು ಓಪನ್ ಪಾತ್ರೆನೇ ಬೇಯಿಸ್ಕೊಬೇಕು. ಕುಕ್ಕರಲ್ಲಿ ಕೂಗಿಸ್ಕೊಬಾರ್ದು. ಕುಕ್ಕರಲ್ಲಿ ಹಾಕಿದ್ರೆ ಬೇಳೆ ಜಾಸ್ತಿ ಬೆಂದ್ಬಿಟ್ಟು ಮೆತ್ತಗಾಗ್ಬಿಡುತ್ತೆ. ನೋಡಿ, ಬೇಳೆ ಈ ಅದಕ್ಕೆ ಬೇಯಬೇಕು. ನೋಡಿ, ಬೇಳೆ ಬೆಂದಿದೆ. ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಸಪ್ರೇಟ್ ಮಾಡ್ಕೊಬೇಕು. ಬೇಳೆ ಮತ್ತು ಕಟ್ಟನ್ನು ಸಪ್ರೇಟ್ ಮಾಡ್ಕೊಳಕ್ಕೆ ನಾನು ಈ ಥರ ಪಾತ್ರೆ ಯೂಸ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಈ ಪಾತ್ರೆಯಲ್ಲಿ ಕಟ್ಟು ನೀಟಾಗಿ ಬಸ್ಕೊಳುತ್ತೆ. ನೋಡಿ, ಈ ಥರ ಪಾತ್ರೆಗೆ ಸೋರು ಹಾಕ್ಕೊಬೇಕು. ನೋಡಿ, ಈ ಥರ ಬಸ್ಕೊಂಡಿರೋ ಬೇಳೆನ ದಪ್ಪ ತಳ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಪಾತ್ರೆಗೆ ಹಾಕ್ಬಿಟ್ಟು ಕೈ ಆಡಿಸ್ತಾ ಇರಬೇಕು. ಇನ್ನೊಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ 2.5 ಲೋಟ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲನ ಕರಗಿಸ್ಕೊಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಒಲೆ ಮೇಲಿಟ್ಟು ಕರಗಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕರಗ್ತಾ ಇದೆ. ಅದನ್ನು ಬೇಳೆ ಇರೋ ಪಾತ್ರೆಗೆ ಸೋಸ್ಕೊಬೇಕು. ನೋಡಿ, ಈ ಥರ ಸೋಸ್ಕೊಂಡಾದ್ಮೇಲೆ ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಆಮೇಲೆ ಇದಕ್ಕೆ ಏಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ಇದು ಸಿಮ್ಮಲ್ಲೇ ಇಟ್ಕೊಂಡಿರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದರಲ್ಲಿರೋ ನೀರಿನ ಅಂಶ ಪೂರ್ತಿ ಕಡಿಮೆ ಆಗೋವರೆಗೂ ಈ ಥರ ಕೈ ಆಡಿಸ್ತಾ ಇರಬೇಕು ಸ್ನೇಹಿತರೆ. ನಾನಿಲ್ಲಿ ಮೈದಾ ಹಿಟ್ಟು ಕಲಿಸ್ಕೊಳಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ 2 ಲೋಟ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈ 2 ಲೋಟ ಮೈದಾ ಹಿಟ್ಟಿಗೆ ಚಿಟಿಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಕೈಯಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಇದನ್ನು ಕೈಯಲ್ಲಿ ನೀಟಾಗಿ ನಾದ್ಕೊಬೇಕು. ಕೈಯಲ್ಲಿ ನೀಟಾಗಿ ನಾದ್ಕೊಳೋದ್ರಿಂದ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು 2 ಅವರ್ಸ್ ನೆನೆಯಕ್ಕೆ ಬಿಡಬೇಕು. ಹಾಗಾಗಿ ನೀಟಾಗಿ ಕಲಸಿಟ್ಕೊಬೇಕು. ನೋಡಿ, ಇಷ್ಟು ಅದಕ್ಕಿರಬೇಕು. ಇದಕ್ಕೊಂದು ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ ಒಂದು ಬೌಲು. ನೋಡಿ, ಇದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಕೈಯಲ್ಲಿ ಈ ಥರ ನೀಟಾಗಿ ನಾದ್ಕೊಬೇಕು. ಮತ್ತೆ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ಚಿ 2 ಅವರ್ಸ್ ನೆನೆಯಕ್ಕೆ ಬಿಟ್ಟಿದ್ದೀನಿ. ನೋಡಿ, ಬೇಳೆ ತಣ್ಣಗಾದ್ಮೇಲೆ ಹೂರಣ ರುಬ್ಕೊಂಡಿದ್ದೀನಿ. ಹೂರ್ಣನ ಇಷ್ಟು ನುಣ್ಣಗೆ ರುಬ್ಕೊಬೇಕು, ಬೇಳೆ ಇರಬಾರ್ದು. ತುಂಬ ಗಟ್ಟಿಗೆ ರುಬ್ಕೊಂಡಿಂದ ಹೋಳಿಗೆ ಚೆನ್ನಾಗಿ ಬರುತ್ತೆ. 2 ಅವರ್ಸ್ ಆದಮೇಲೆ ಮೈದಾ ಹಿಟ್ಟು ನೋಡಿ ಹೇಗೆ ನೆಂದಿದೆ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಮೈದಾ ಹಿಟ್ಟು ಚಿಕ್ಕ ಉಂಡೆ ಮಾಡ್ಕೊಬೇಕು. ನೋಡಿ, ಈ ಮೈದಾ ಹಿಟ್ಟು ಕೈಯಲ್ಲಿ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ಹೂರ್ಣ ರುಬ್ಬಿಟ್ಕೊಂಡಿರ್ತೀವಲ್ವ, ಆ ಹೂರ್ಣನ ಈ ಥರ ಉಂಡೆ ಮಾಡಿಬಿಟ್ಟು ಈ ಮೈದಾ ಹಿಟ್ಟಲ್ಲಿ ಹಾಕಿ ಮುಚ್ಕೊಬೇಕು. ನೋಡಿ, ಈ ಥರ ಫಿಲ್ ಮಾಡಿಕೊಂಡು ಹೋಳಿಗೆ ತಟ್ಕೊಬೇಕು. ಹೋಳಿಗೆನ ಬಾಳೆ ಎಲೆಲಾರು ತಟ್ಬೋದು, ಇಲ್ಲ ಹೋಳಿಗೆ ಕವರ್ಲಾರು ತಟ್ಬೋದು. ನಾನು ತವಾ ಮೇಲೆ ಹಾಕೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಇಲ್ಲಿ ಹೋಳಿಗೆ ಕವರ್ ಯೂಸ್ ಮಾಡ್ಕೊತಾ ಇದ್ದೀನಿ.
ಈ ಥರ ರೆಡಿ ಮಾಡ್ಕೊಂಡಿರೋ ಉಂಡೆನ ಹೋಳಿಗೆ ಕವರ್ ಮೇಲೆ ತಟ್ಕೊತಾ ಇದ್ದೀನಿ. ಹೋಳಿಗೆ ಕವರ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಉಂಡೆನ ಹಾಕ್ಬಿಟ್ಟು ಈ ಥರ ಕೈಯಲ್ಲೇ ತಟ್ಟಬೇಕು. ಇದಕ್ಕೆ ಲಟ್ಟಣಿಗೆ ಅವಶ್ಯಕತೆ ಇಲ್ಲ. ಈ ಥರ ಕೈಯಿಂದ ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೊಬೋದು. ನಾನು ಇದ್ರ ಮೇಲೆ ಒಂದು ತೆಳು ಕವರ್ ಹಾಕ್ಬಿಟ್ಟು ತಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ತೆಳ್ಳಗೆ ತಟ್ಕೊಬೋದು. ತವಾ ಕಾದಿದೆ, ಅದರ ಮೇಲೆ 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ತಟ್ಟಿರೋ ಹೋಳಿಗೆ ಕವರ್ನ ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಹೋಳಿಗೆ ಕವರ್ ನಿಧಾನಕ್ಕೆ ತೆಗಿಬೇಕು, ಇಲ್ಲಾಂದರೆ ಹೋಳಿಗೆ ಹರಿದೋಗುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ತೆಕ್ಕೊಂಬಿಟ್ಟು ಅದ್ರ ಮೇಲೆ 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಸೈಡ್ ಪೂರ್ತಿ ಬೆಂದಮೇಲೆ ಮತ್ತೊಂದು ಸೈಡ್ ಬೇಯಿಸ್ಕೊಬೇಕು. ನೋಡಿ, ಈ ಥರ ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಹೋಳಿಗೆ ಈ ಥರ ಉಬ್ಬಿ ಬರ್ತಿದೆ. ಅದ್ರ ಮೇಲೆ ಮತ್ತೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಲಟ್ಟಣಿಗೆಯಿಂದ ಲಟ್ಟಿಸದೆ ಹೋಳಿಗೆಯನ್ನು ಕೈಯಿಂದ ತುಂಬ ಮೃದುವಾಗಿ ಮಾಡಿರೋ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಸ್ನೇಹಿತರೆ.
ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.